ಟಾಪಿಕ್ ಈ ವ್ಯಕ್ತಿ ನಿಮ್ಮನ್ನ ಇಷ್ಟಪಡೋದಕ್ಕೆ ಕಾರಣ ಏನು ನಿಮ್ಮ ಈ ಪ್ರೀತಿಯ ಸಂಬಂಧ ಹೇಗೆ ಯಾಕೆ ಅನ್ನೋದ್ರ ಬಗ್ಗೆ ಈ ಟಾಪಿಕ್ ಈ ರೀಡಿಂಗ್ಗೆ ನಿಮಗೆ ಹೆಲ್ಪ್ ಆಗಲಿ ಅಂತ ಎರಡು ಫೈಲ್ನ ನ ಸೆಗ್ರಿಗೇಟ್ ಮಾಡಿದ್ದೀನಿ ನಂಬರ್ ಒನ್ ನಂಬರ್ ಟು ಕ್ರಿಸ್ಟಲ್ ಸೊ ನಿಮ್ಗೆ ಯಾವ ಒಂದು ಕ್ರಿಸ್ಟಲ್ ಅಟ್ರಾಕ್ಟ್ ಆಗ್ತಿದ್ಯೋ ಅಥವಾ ಯಾವ ಡೆಕ್ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನ ಚೂಸ್ ಮಾಡಿ ಅದರ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಲೆಟ್ ಸ್ಟಾರ್ಟ್ ಹಲೋ ಗ್ರೂಪ್ ನಂಬರ್ ಒನ್ ಯಾರು ಈ ಒಂದು ಸ್ಟೋನ್ನ ಚೂಸ್ ಮಾಡಿದ್ರಿ ಕ್ರಿಸ್ಟಲ್ ನೋಡೋಣ ಏನಿದೆ ನಿಮ್ಮ ಪ್ರೀತಿಯಲ್ಲಿ Wow, Lovers Star, very good. Six of Swords, Death and Rebirth, Ten of Pentacles. ನಿಮ್ಮ ಪ್ರೀತಿ ಒಂದು ರೀತಿ ಏನಂದ್ರೆ ಮೇ ಬಿ ಇಲ್ಲಿ ಡಿವೋರ್ಸ್ ಆದ್ಮೇಲೆ ನಿಮ್ಗೆ ಪ್ರೀತಿ ಆಗಿರಬಹುದು ಅಥವಾ ಈ ವ್ಯಕ್ತಿ ಮುಂಚೆಯಿಂದ ಪರಿಚಯ ಇದ್ರು ಆದ್ರೂ ನಿಮ್ಗೆ ಮದ್ವೆ ಮೇಲೆ ಇವ್ರ ಮೇಲೆ ಪ್ರೀತಿ ಆಯ್ತು ಆ ರೀತಿ ಕನೆಕ್ಷನ್ ಇರಬಹುದು ಇದು ಎಲ್ಲರಿಗೂ ಹೀಗೆ ಇರ್ಬೇಕಂತಲ್ಲ ಇಲ್ಲಿ ಚಾನಲ್ಡ್ ಆಗಿದ್ದನ್ನ ನಾನು ಹೇಳಿದೆ ಅದೇ ರೀತಿ ನಿಮ್ಮ ಪ್ರೀತಿ ಅನ್ನೋ ಒಂದು ರೀತಿ ಸ್ಟಾರ್ ಸೀಡ್ಸ್ ಅಥವಾ ಟ್ವಿನ್ ಫ್ಲೇಮ್ ಅಂತ ಹೇಳಬಹುದು ಯಾಕಂದ್ರೆ ಪದೇ ಪದೇ ನೀವಿಬ್ರು ಜಗಳ ಮಾಡ್ಕೊತೀರ ಪದೇ ಪದೇ ನೀವಿಬ್ಬರು ಬೇರೆ ಆಗ್ತೀರಾ ಒಬ್ರು ಬೇರೆ ಆದಾಗ ದೂರ ಆದಾಗ ಇನ್ನೊಬ್ರು ಅವರನ್ನ ಸಾರಿ ಕೇಳುವಂಥದ್ದು ಪ್ರೀತಿಯಲ್ಲಿ ಅವ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಳ್ಳೋ ತುಂಬ ತುಂಬಾ ಸತಿ ಇದನ್ನ ಬಿಟ್ಬಿಡ್ಬೇಕು ಅಂತ ನಿಮ್ಮ ಮನ್ಸಿಗೆ ಬಂದಿದೆ ತುಂಬಾ ಸತಿ ಆ ವ್ಯಕ್ತಿನೂ ಹಾಗೆ ಮಾಡ್ತಾರೆ ನಿಮಗೆ ಇನ್ನೇನು ಈ ಪ್ರೀತಿ ಬೇಡ ನಾವು ಸ್ಟಾಪ್ ಮಾಡೋಣ ಅನ್ನೋವಾಗ ಮತ್ತೆ ನೀವೇ ಈ ಪ್ರೀತಿ ಬಗ್ಗೆ ಒಂದು ಹೋಪ್ನ ಸೃಷ್ಟಿ ಮಾಡ್ಕೊತೀರಾ ಆ ವ್ಯಕ್ತಿಗೂ ಹೇಳ್ತೀರಾ ಇಲ್ಲ ಒಂದು ಟ್ರೈ ಮಾಡೋಣ ಈ ಸತಿ ಸರಿ ಹೋಗ್ಬಹುದೇನು ನೀವಿಬ್ರು ಅಷ್ಟೇ ಒನ್ ಆರ್ ದ ಆರ್ದ ಒಂದು ಸತಿ ನೀವು ಟ್ರೈ ಮಾಡ್ತೀರಾ ಇದನ್ನೆಲ್ಲ ಸರಿ ಮಾಡೋಣ ಅಂತ ಒಂದ್ಸತಿ ಆ ವ್ಯಕ್ತಿ ತುಂಬ ಪ್ರಯತ್ನ ಪಡ್ತಾರೆ ಇದನ್ನ ಸರಿ ಮಾಡಬೇಕು ಅಂತ ಎಷ್ಟೊಂದ್ಸತಿ ನಿಮ್ಮ ಭಾವನೆಗಳನ್ನ ಕಂಪ್ಲೀಟ್ ಆಗಿ ಅವ್ರ ಹತ್ರ ಆಗಲ್ಲ ತುಂಬ ನೀವು ಖುಷಿಯಾಗಿದ್ದಾಗ ತುಂಬ ಸುಂದ ಸುಂದರವಾಗಿದ್ದಾಗ ಆ ವ್ಯಕ್ತಿ ನಿಮ್ಮನ್ನ ನೀನು ತುಂಬ ಅಟ್ರಾಕ್ಟಿವ್ ಇದೆಯಾ ನೀನ್ ತುಂಬ ಚೆನ್ನಾಗಿದ್ಯಾ ನಿನ್ಗೆ ನನ್ ನನ್ಗೆ ನೀನು ಈ ತರ ಇದ್ದಿದ್ದಕ್ಕೆ ಇಷ್ಟ ಅಂತ ಆದ್ರೆ ಯಾಕೋ ಈಗ ನೀವು ನಿಮ್ಮನ್ನ ತುಂಬಾನೇ ಒಂದು ರೀತಿ ಬೇಜಾರಲ್ಲಿ ಇಟ್ಕೊಂಡಿದ್ದೀರಾ ನಿಮ್ಮ ಬಗ್ಗೆ ಕೇರ್ ತಗೋತಾ ಇಲ್ಲ ತುಂಬಾ ಡಿಪ್ರೆಷನ್ ತರ ಫೀಲ್ ಆಗ್ತಾ ಇದ್ದೀರಾ ಈ ಪ್ರೀತಿ ಬಗ್ಗೆ ತುಂಬಾ ಭಯ ಕಾಡ್ತಾ ಇದೆ ನಿಮ್ಗೆ ಕೆಲವೊಂದು ವಿಷಯದಲ್ಲಿ ಫ್ಯಾಮಿಲಿ ಒಪ್ತಾ ಇಲ್ಲ ಅಂತ ಆ ವ್ಯಕ್ತಿ ನಿಮ್ಮನ್ನ ದೂರ ಮಾಡ್ತಾ ಇದ್ದಾರೆ ಇನ್ನು ಕೆಲವೊಂದು ವಿಷಯದಲ್ಲಿ ಆ ವ್ಯಕ್ತಿ ಫ್ಯಾಮಿಲಿಯ ಕಾರಣನ ಹೇಳಿ ಅಥವಾ ಅವರ ಮಗುವಿನ ಮಕ್ಕಳ ಕಾರಣ ಹೇಳಿ ಮೀಟ್ ಮಾಡೋದನ್ನ ಕಮ್ಮಿ ಮಾಡಿದ್ದಾರೆ ನಿಮ್ಮ ಜೊತೆಗೆ ಮುಂಚೆಯಷ್ಟು ಒಡನಾಟ ಇಲ್ಲ ಎಸ್ ನೀವು ಅವರಿಗೆ ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದೀರಾ ಪದೇ ಪದೇ ಪ್ರೀತಿಯಲ್ಲಿ ಚಾನ್ಸ್ನ ಕೊಟ್ಟಿದ್ದೀರಾ ಇಲ್ಲಿ ಟ್ವೆಂಟಿ ಪರ್ಸೆಂಟ್ ನನ್ಗೆ ಅನಿಸ್ತಾ ಇರುವಂತದ್ದು ಅಬ್ರಾಡ್ ಅಲ್ಲಿರುವಂಥವರು ಮೇ ಬಿ ನಿಮ್ಮಿಬ್ಬರ ಪ್ರೀತಿ ಅಬ್ರಾಡ್ ಅಲ್ಲಿ ಶುರು ಆಗಿರಬಹುದು ಅಥವಾ ನೀವಿಬ್ರು ಬೇರೆ ಬೇರೆ ದೇಶದಲ್ಲಿದ್ದು ಪ್ರೀತಿ ಮಾಡಿರಬಹುದು ಬ್ಲಾಕ್ ಒಬ್ರು ವೈಟ್ ಆತರ ಹೈಟ್ ಡಿಫ್ರೆನ್ಸಸ್ ಆದ್ರೂ ಈ ಪ್ರೀತಿಯಲ್ಲಿ ನೀವು ಸಾಕಷ್ಟು ಸಾಕಷ್ಟು ಏನಂತಾರೆ ಟೈಮ್ ಕೊಟ್ಟಿದ್ದೀರ ನಿಮ್ ಪರ್ಸನಲ್ ಟೈಮ್ ಕೊಟ್ಟಿದ್ದೀರಾ ಈ ವ್ಯಕ್ತಿಗೆ ಕಷ್ಟ ಅಂದಾಗೆಲ್ಲ ನೀವೇ ಫಸ್ಟ್ ಅವರಿಗೆ ಹೆಲ್ಪ್ ಮಾಡಿದಂಥವ್ರು ಆ ವ್ಯಕ್ತಿಗೆ ನಿಮ್ಮನ್ನ ಬಿಟ್ಬಿಡ್ಬೇಕು ಅನ್ನೋದಿಲ್ಲ ಬದಲಿಗೆ ಹೇಗಾದ್ರೂ ಪ್ರೀತಿನ ಉಳಿಸ್ಕೋಬೇಕು ನನ್ನ ಜೀವನದಲ್ಲಿ ನೀನೊಂದು ರೀತಿ ಲಕ್ ನನ್ನ ಜೀವನದಲ್ಲಿ ನೀನು ಸಿಕ್ಕಿರುವಂಥದ್ದು ನನ್ನ ಲಕ್ ಅಂತ ಹೇಳಿ ಆ ವ್ಯಕ್ತಿ ನಿಮ್ಮನ್ನ ಸಂಪೂರ್ಣವಾಗಿ ನಂಬಿದ್ದಾರೆ ಪಾಯಿಲ್ ನಂಬರ್ ಒನ್ ಥ್ಯಾಂಕ್ ಯು ಹಲೋ ಪಾಯಿಲ್ ನಂಬರ್ ಟು ಯಾರು ಈ ಒಂದು ಕ್ರಿಸ್ಟಲ್ ನ ಚೂಸ್ ಮಾಡಿದ್ರಿ ನೋಡೋಣ ಪ್ರೀತಿಯಲ್ಲಿ ಆ ವ್ಯಕ್ತಿ ಏನ್ ಯೋಚನೆ ಮಾಡ್ತಾರೆ ಐ ಮೀನ್ ಈ ಪ್ರೀತಿ ಯಾವ ರೀತಿ ಅವ್ರು ಯಾಕೆ ನಿಮ್ಮನ್ನು ಇಷ್ಟಪಡ್ತಾರೆ ಇದೆಲ್ಲ ನಾನು ಯೂಟ್ಯೂಬಲ್ಲಿ ಲೈವ್ ಬರೋದ್ರ ಬಗ್ಗೆ ಅಥವಾ ಅಪ್ಕಮಿಂಗ್ ಕ್ಲಾಸ್ನ ಎಲ್ಲದನ್ನು ನಾನು ಯೂಟ್ಯೂಬ್ ಪೋಸ್ಟಲ್ಲಿ ಪೋಸ್ಟ್ ಮಾಡಿರ್ತೀನಿ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಆಮೇಲೆ ನೀವು ಮಿಸ್ ಮಾಡಿಬಿಡಿ ದ ಲವರ್ಸ್ ವ ಇದೇ ನನ್ನ ಮ್ಯಾಜಿಕ್ ಅಂತ ಹೇಳಬಹುದು ನನ್ನ ಏಂಜಲ್ಸ್ ನನ್ನ ಜೊತೆಗಿರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಫೈಲ್ ನಂಬರ್ ಒನ್ನಲ್ಲೂ ಹೋಗಿ ಚೆಕ್ ಮಾಡಿ ನಿಮಗೆ ಟೈಮ್ ಇದ್ರೆ ಇಷ್ಟ ಇದ್ರೆ ಫೈಲ್ ನಂಬರ್ ಒನ್ ಅಲ್ಲಿ ಫಸ್ಟ್ ಕಾರ್ಡ್ ಲವರ್ಸ್ ಬಂದಿದೆ ಫೈಲ್ ನಂಬರ್ ಟೂ ಅಲ್ಲೂ ಲವರ್ಸ್ ಬಂದಿದೆ ಕಿಂಗ್ ಆಫ್ ಕಪ್ಸ್ ಫೋರ್ ಆಫ್ ಕಪ್ಸ್ ನೈನ್ ಆಫ್ ಕಪ್ಸ್ ಸಿಕ್ಸ್ ಆಫ್ ವೀಲ್ಸ್ ಅಲ್ಲಿ ಸಿಕ್ಸ್ ಆಫ್ ಸೋಟ್ಸ್ ಬಂದಿದೆ ಓಕೆ ಕಂಟ್ರೋಲ್ ಆಂಡ್ ರೆಸೆಪ್ಟಿವ್ ಈ ಪ್ರೀತಿಯಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಪ್ರಪೋಸ್ ಮಾಡಿದಾಗ ನೀವು ಸಂಪೂರ್ಣವಾಗಿ ರೆಡಿ ಇರಲಿಲ್ಲ ನೀವು ಬೇಡ ಈ ಪ್ರೀತಿ ಅಥವಾ ನೀವು ನನ್ನನ್ನು ನಿಮ್ಮ ಪ್ರೀತಿಯಲ್ಲಿ ಅಕ್ಸೆಪ್ಟ್ ಮಾಡ್ಕೋತೀರಾ ಮೇ ಬಿ ನಿಮಗೆ ಒಂದು ಬೇಬಿ ಇರುವಂಥದ್ದು ಆ ಥರ ಇರಬಹುದು ಆಗ ಆ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮನ್ನು ಅಕ್ಸೆಪ್ಟ್ ಮಾಡಿದ್ರು ಆ ವ್ಯಕ್ತಿಗೆ ನಿಮ್ಮ ನೇಚರ್ ನಿಮ್ಮ ಸಹಾಯ ಮಾಡುವ ಗುಣ ಇದೆಲ್ಲ ಅವ್ರಿಗೆ ಇಷ್ಟ ಆಗಿತ್ತು ಅವರು ಹೇಳಿದರು ಈ ರೀತಿಯಾಗಿ ನನಗೆ ಒಂದು ಪಾರ್ಟ್ನರ್ ಬೇಕಿತ್ತು ನನ್ನ ಕೇರ್ ಮಾಡೋರೊಬ್ಬರು ಬೇಕಿತ್ತು ಅಂತೆಲ್ಲ ಅದಾದ್ಮೇಲೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಬಂತು ಒಬ್ರಿಗೊಬ್ರು ವಿಷಯಗಳನ್ನ ಶೇರ್ ಮಾಡಿದ್ರಿ ಇಬ್ಬರು ಒಳ್ಳೆ ಕ್ವಾಲಿಟಿ ನ ಸ್ಪೆಂಡ್ ಮಾಡಿದ್ರಿ ಅಂದರೆ ಲಂಚ್ ಡಿನ್ನರ್ ಹೋಗುವಂಥದ್ದು ಪ್ರೀತಿಯಲ್ಲಿ ಒಂದಷ್ಟು ಆ್ಯಕ್ಷನ್ ತಗೊಂಡ್ರಿ ಅಂದರೆ ಇಬ್ರು ಬಿಸ್ನೆಸ್ನ ಶುರು ಮಾಡುವಂಥದ್ದು ಅಥವಾ ಮೇ ಬಿ ಇಲ್ಲಿ ಯಾರೋ ಒಬ್ಬರು ವೆಹಿಕಲ್ ಪರ್ಚೇಸ್ ಮಾಡುವಂಥದ್ದು ಅಥವಾ ಅವ್ರಿಗೆ ಏನಾದರೂ ನ ಗಿಫ್ಟ್ ಆಗಿ ಕೊಡುವಂಥದ್ದು ಆ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಜವಾಬ್ದಾರಿನ ತಗೋತಾ ಇದ್ದಾರೆ ತಗೊಂಡ್ ತಗೊಂಡಿದ್ದಾರೆ ತಗೋ ತಗೊಳೋದ್ರ ಬಗ್ಗೆ ಮಾತಾಡ್ತಾರೆ ಆದ್ರೆ ಒಂದ್ಸತಿ ನಿಮ್ಗೆ ಅನ್ಸುತ್ತೆ ಈ ಪ್ರೀತಿಯಲ್ಲಿ ಆ ವ್ಯಕ್ತಿ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿದಾರ ನಿಮ್ಮ ನ ಕಂಟ್ರೋಲ್ ಮಾಡ್ತಿದಾರ ನೀವು ಅವರಿಗೆ ಸಂಪೂರ್ಣ ಸರೆಂಡರ್ ಆಗಿಬಿಟ್ಟಿದಿರ ನೀವ್ ಅನ್ಕೊಂಡಂಗೆ ಇಲ್ಲಿ ಏನು ನಡೀತಾ ಇಲ್ಲ ನಮ್ಮ ಮುಂಚೆ ಇದ್ದಂತಹ ಪ್ರೀತಿ ವಿಶ್ವಾಸ ಇವಾಗ ಯಾಕಿಲ್ಲ ಮೇ ಬಿ ಆ ವ್ಯಕ್ತಿ ನಂಬರ್ ಬ್ಲಾಕ್ ಮಾಡಿದಾಗ ಮಾತಾಡದೇ ಇದ್ದಾಗ ನೀವು ಅವ್ರನ್ನ ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರ ತುಂಬಾ ಟೆಕ್ನಿಕ್ಸ್ ನ ಯೂಸ್ ಮಾಡ್ತಿದ್ದೀರ ಸ್ವಿಚ್ ವರ್ಡ್ಸ್ ನ ಹೇಳುವಂಥದ್ದು ಪ್ರೀತಿಯಲ್ಲಿ ನೀವು ಒಂದು ಟ್ರಾನ್ಸ್ಫಾರ್ಮೇಶನ್ ತಗೊಂಡ್ಬರ್ಬೇಕು ನಾವು ಹೀಗೆ ಇದ್ರೆ ಆಗೋದಿಲ್ಲ ಪ್ರೀತಿಯಲ್ಲಿ ನಾವೆಲ್ಲರಿಗಿಂತ ಚೆನ್ನಾಗಿರ್ಬೇಕು ಪ್ರೀತಿಯಲ್ಲಿ ನಾನು ತುಂಬ ಖುಷಿಯಾಗಿರಬೇಕು ಅನ್ನೋದ್ರ ಬಗ್ಗೆ ನೀವು ಹೊಸ ಹೊಸ ವಿಚಾರಗಳನ್ನು ಟ್ರೈ ಮಾಡ್ತಿದ್ರೆ ನಿಮ್ಮ ಪಾರ್ಟ್ನರ್ ಪ್ರೀತಿ ನಿಮಗೆ ಸಿಗಬೇಕು ಅಂತ ಮೇ ಬಿ ಸಮ್ ಕುಂಡಲಿನಿ ಪ್ರಾಕ್ಟೀಸ್ ಆಗಿರಬಹುದು ಅಥವಾ ಸೆಲ್ಫ್ ಲವ್ ಪ್ರಾಕ್ಟೀಸ್ ಆಗಿರಬಹುದು ರೋಸ್ ಸ್ಕ್ವಾಟ್ಸ್ ಯೂಸ್ ಮಾಡೋದಾಗಿರಬಹುದು ಲವ್ ಡಕ್ನ ಯೂಸ್ ಮಾಡೋ ಕೃಷ್ಣ ಮತ್ತು ರಾಧೆಯ ಮಂತ್ರಗಳನ್ನು ಹೇಳೋದಾಗಿರಬಹುದು ಈ ಥರ ನಿಮ್ಮಿಬ್ಬರ ಮಧ್ಯೆ ಎಸ್ ಥರ್ಡ್ ಪಾರ್ಟಿ ಇತ್ತು ಅದು ತುಂಬಾ ನಿಮಗೆ ಹಿಂಸೆ ಆಗ್ತಾ ಇತ್ತು ಈಗ್ಲೂ ಸತಿ ನಿಮಗೆ ಕಾಡುವಂತ ಡೌಟ್ ಏನಂದ್ರೆ ಥರ್ಡ್ ಪಾರ್ಟಿ ನಮ್ಮಿಬ್ಬರ ಇಬ್ಬರ ಮಧ್ಯ ಇರೋದ್ರಿಂದ ಈ ವ್ಯಕ್ತಿ ನಮ್ಮನ್ನ ಈ ತರ ಟ್ರೀಟ್ ಮಾಡ್ತಾರ ಥರ್ಡ್ ಪಾರ್ಟಿ ವಿಷಯನ ಇವರು ಕೇಳ್ಕೊತಾ ಇದಾರ ಅಥವಾ ಅಲ್ಲಿ ತುಂಬಾ ಚೆನ್ನಾಗಿದಾರ ಈ ತರ ನಿಮಗೆ ತುಂಬಾ ಭಯ ತರುವಂಥ ವಿಷಯ ಸತಿ ನಿಮಗೆ ಹಾಗೆ ಅನ್ಸತ್ತೆ ಈ ವ್ಯಕ್ತಿ ತುಂಬಾ ಖರ್ಚು ಮಾಡುವಂತವ್ರು ತುಂಬಾ ಏನು ಖುಷಿಯಾಗಿರಕ್ಕೆ ಇಷ್ಟ ಒಂದು ಸರ್ತಿ ನಿಮಗೆ ಭಯ ಆಗುತ್ತೆ ಇವರೆಲ್ಲ ದುಡ್ಡು ಖರ್ಚು ಮಾಡ್ತಾರೆ ನಮ್ಮ ಫ್ಯೂಚರ್ಗೆ ಏನೂ ಇರೋದಿಲ್ಲ ಅಂತಲೂ ಅನಿಸತ್ತೆ ಆ ವ್ಯಕ್ತಿ ತುಂಬ ಖುಷಿಯಾಗಿರೋದು ಯಾವುದೂ ತಲೆ ಹಚ್ಕೊಳ್ಳೋದಿಲ್ಲ ಎಲ್ಲದಕ್ಕೂ ನೀವೇ ತುಂಬ ಡೀಪ್ ಆಗಿ ಯೋಚನೆ ಮಾಡುವಂಥದ್ದು ಈ ಪ್ರೀತಿಯಲ್ಲಿ ಅಂತ ಅನಿಸುತ್ತೆ ಇದು ನಿಮ್ಮ ರೀಡಿಂಗ್ ಆಗಿತ್ತು ಫ್ಯಾನ್ ನಂಬರ್ ಟು ಇಷ್ಟ ಆಗಿದ್ರೆ ಲೈಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ ಟಿಲ್ ದೆನ್ ಟೇಕ್ ಕೇರ್ ಬಾಯ್